Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್ ಹೇಳ್ರಿ, ಎಲ್ಲಿ ಹೊರಟಿದ್ದೀರಿ, ಯಾವಾಗ ಫೋನ್ ಬಂತು ನಿಮಗೆ?
ಸರ್, ದಿಲ್ಲಿಗೆ ಹೊಂಟೆ ಸರ್.
ಫೋನ್ ಯಾವಾಗ ಬಂತು ನಿಮಗೆ?
ಸರ್, ಫೋನ್ ನನಗೆ 8ನೇ ತಾರೀಕಿಗೆ ಬಂತು ಸರ್ ಫೋನು.
ಯಾವಾಗ?
ಜಲ್ದಿ 8ನೇ ತಾರೀಕಿಗೆ.
ಹಾಂ,
7ನೇ ತಾರೀಕು ನಾನು ಅಲ್ಲಿ ಅಂದ್ರೆ ನೆಟ್ವರ್ಕ್ ಇದ್ದಿದ್ದಿಲ್ಲ, ಟ್ರೈನಲ್ಲಿದ್ದೆ. ಅದಕ್ಕೆ 8ನೇ ತಾರೀಕಿಗೆ ಫೋನ್ ಬಂತು, ಜಲ್ದಿ ವಾಪಸ್ ಬಾ ರಜದಿಂದ ಅಂತಂದರು.
ಯಾವಾಗ ರಜೆ ಹಾಕಿದ್ರಿ ತಾವು?
ನಾ 7ನೇ ತಾರೀಕಿಗೆ ರಜೆ ಸ್ಟಾರ್ಟ್ ಆಗಿತ್ತು.
ಹ್ಞೂ ಹ್ಞೂ 8 ಬಂದು ಫೋನ್ ಬಂದ್ಬಿಡ್ತು.
7ನೇ ತಾರೀಕಿಗೆ ಬೆಳಗ್ಗೆ ಟ್ರೈನ್ ಹತ್ತಿದ್ದೆ. ಮತ್ತೆ ವಾಪಸ್ ಬಾ ಅಂದರು, ಅದಕ್ಕೆ ಮತ್ತೆ ಹೊಂಟಿದ್ದೆ ಸರ್. ಹಾಂ ಸರ್.
ಒಂದಿನ ಅಷ್ಟೇ ಗ್ಯಾಪ್ ತೊಗೊಂಡು ಬಿಟ್ಬಿಟ್ರಿ.
ಹ್ಞೂ ಸರ್. ಹಾಂ ಸರ್.
ಎಲ್ಲಿ ಹೋಗಿ ಸರ್ ನೀವು ಸೀದಾ ಎಲ್ಲಿ ಹೋಗಿ?
ಸರ್, ದಿಲ್ಲಿಗೆ ಹೋಗೋ ಸರ್ ಈಗ. ದಿಲ್ಲಿಗೆ ಹೋಗಿ ಮತ್ತೆ ಅವ್ರು ಮೆಸೇಜ್ ಕೊಟ್ಟರು, ಜಮ್ಮು ಕಾಶ್ಮೀರ್ಗೆ ಹೋಗು ಅಂತ, ಅಲ್ಲಿ ಹೋಗಿ ಸರ್.
ಎಲ್ಲಿ ಹೋಗೋದು ಪರ್ಟಿಕ್ಯುಲರ್ ಆಗಿ?
ಜಮ್ಮು ಶ್ರೀನಗರ ಹೋಗೋ ಸರ್ ಅಲ್ಲಿ.
ಪ್ರಮುಖವಾಗಿ ಯುದ್ಧ ನಡೀತಾರಂತ, ಪಾಕಿಸ್ತಾನ ಇಂಡಿಯಾ ವಾರ್ ನಡೀತಾ ಐತಿ.
ಹಾಂ ಸರ್.
ಎಷ್ಟು ಜೋಶಲ್ಲಿದ್ರಿ ಅಂತ?
ಸರ್, ಚೆನ್ನಾಗಿ ಏನು sir, Super sir.
ಹವಿದ ಜೋಶ್ sir? ಏನು ಹೇಳ್ತೀರಿ ಮನೆಯವರೆಲ್ಲ, ಏನು ಹೇಳ್ತೀರಿ?
ಮನೆಯಲ್ಲ ಸರ್, ಸರ್ ಧೈರ್ಯದಿಂದ ಇರ್ರಿ, ನಾ ಎಲ್ಲ ಗೆದ್ಕೊಂಬರ್ತೀನಿ ಅಂತ ಹೇಳಿ ಸರ್ ಅಷ್ಟೇ. ಅದನ್ನು ಬಿಟ್ಟರೆ ಏನು ಹೇಳಲ್ಲ.
ಖುಷಿ ಇದೆ.
ಹಾಂ ಸರ್, ಎಲ್ಲರೂ ಚೆನ್ನಾಗಿ.
ಅದು ಕಾಮನ್ನಾಗಿ ಯುದ್ಧ, ಈ ಸೇರ್ಪಡೆ ಕೆಲಸಗಳು ಕಾಮನ್.
ಹಾಂ, ಕಾಮನ್ ಸರ್ ಇದೆಲ್ಲ.
ಈಗ ಇದು ಎಸ್ಪೆಷಲಿ ಪಾಕಿಸ್ತಾನ ಅಂತಂದಾಗ ನಿಮ್ಮ ಮನಸ್ಸಲ್ಲಿರುವಂಥ ವ್ಯವಸ್ಥೆ ಮಾತು.
ಪಾಕಿಸ್ತಾನ ಸರ್ ಅವ್ರನ್ನೆಲ್ಲನೂ ನಾಶ ಮಾಡಿ ನಮ್ಮ ಇಂಡಿಯಾದ ಹೆಸರು ತಗೊಂಬರ್ಬೇಕು ಅಷ್ಟೇ ಸರ್. ಅವ್ರನ್ನ ಸರ್ವನಾಶ ಮಾಡ್ಬೇಕಂತ ಆಸೆ ಐತೆ ಸರ್ ಅಷ್ಟೇ, ಮತ್ತೊಂದು ಏನಿಲ್ಲ ಸರ್.
ಹ್ಞೂ
ನಮ್ಮ ಫ್ರೆಂಡ್ಸ್ ಎಷ್ಟೋ ಮಂದಿ ಅದರಲ್ಲಿ ಮರಣ ಹೊಂದ್ಯಾರ ಸರ್.
ಹ್ಞೂ
ಅವ್ರನ್ನೆಲ್ಲ ಮರಣ ಕೊಂದು ಬರೋದು ಅಷ್ಟೇ ಸರ್. ನಮ್ಮ ಸ್ನೇಹಿತರನ್ನ ತೊಗೊಂಡು ಬಲಿ ಕೊಟ್ಟು ತೊಗೊಂಬರೋದು ಅಷ್ಟೇ ಸರ್.
ಸ್ನೇಹಿತರನ್ನ ತೊಗೊಂಡವ್ರನ್ನ ಬಲಿ ಕೊಡ್ಕೊಂಡು ಇನ್ನು ಮಕ್ಕಳು, ಮಗು 14 ತಿಂಗಳ ಮಗು ಒಂದು.
ಅದೇ ಸರ್, ಸ್ವಲ್ಪ ದುಃಖ ಆಗುತ್ತೆ ಸರ್, ಮತ್ತೇನಿಲ್ಲ.
ಹ್ಞೂ ಈಗ ಎಲ್ಲಿಗೆ ಬರ್ತಾರೆ?
ಮತ್ತೆ ಸರಿ ಆಗುತ್ತೆ ಸರ್ ಅಲ್ಲಿ ಹೋದ್ಮ್ಯಾಗೆ.
ಜೊತೆಗೆ ಬರ್ತಾರೆ ಅವರು?
ಹಾಂ ಸರ್, ದಿಲ್ಲಿ ತನಕ ಬರ್ತಾರೆ ಸರ್.
ಎಲ್ಲಿವರೆಗೂ ಇರ್ತು ಬರ್ತಾರೆ ಅವರು?
ದಿಲ್ಲಿ ತನಕ ಬರ್ತಾರೆ ಸರ್. ದಿಲ್ಲಿಯಿಂದ ಮತ್ತೆ ಅವ್ರು ವಾಪಸ್ ಬರ್ತಾರೆ, ನಾವು ಹಂಗೆ ಮುಂದಕ್ಕೆ ಸರ್.
ಅದಕ್ಕೆ
ನಾವು ಹೋದ ಸಂಡೇ ಬಂದಿದ್ವಿ, ಮಂಡೇ ಸಂಡೇ ಬಂದಿದ್ವಿ ಬೆಳಿಗ್ಗೆ.
ಹ್ಞೂ
ಇವಾಗ ಮತ್ತೆ ಒಂದೆರಡು ದಿನ ಮನೆಯಲ್ಲಿದ್ದೆ, ಆಮೇಲೆ ಮತ್ತೆ ಮೆಸೇಜ್ ಬಂತು ವಾಪಸ್ ಬರಬೇಕಂತ.
ಹ್ಞೂ
ಮತ್ತು ಇವಾಗ ಹೋಗಿ ಇವಾಗ ಸಾಯಂಕಾಲ ಹೋಗ್ತಾಯಿದ್ವಿ
ಎಲ್ಲಿ ಕೆಲಸ ಮಾಡ್ತಿದ್ದೀರಿ ತಾವು? ಎಲ್ಲಿ ಕರೆ ಬಂದಿದೆ ಈಗ?
ಜಮ್ಮು ರಜೌರಿ.
ಜಮ್ಮು ರಜೆ ಮಾಡ್ತಿರೋದು ಫಸ್ಟಿಗೆ.
ಹಾಂ, ಫಸ್ಟ್ ಪೋಸ್ಟಿಂಗ್ ನಂದು ಪಂಜಾಬಲ್ಲಿತ್ತು.
ಎಷ್ಟು ದಿನ ಆಯ್ತು ರಜೆ ಬಂದೀಗ? ಹ್ಞೂ
ಇವಾಗ ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳಾಯ್ತಲ್ಲ ನಾನು ಜಮ್ಮು ಪೋಸ್ಟಿಂಗ್ ಆಗಿ.
ಹ್ಞೂ
ಅಲ್ಲಿ ರಜೌರಿ ಮೆಂಡರ್ ಅಂತ ನಂದು ಅಲ್ಲಿರೋದು ಬಾರ್ಡ್ರ್.
ಈ ಸೇನೆ ಬೇರೆ ಸ್ಪೆಷಲಾಗಿ ಕಾಯುವಂಥದ್ದು ಅಂದರೆ ಈಗ ಪಾಕಿಸ್ತಾನ ಮತ್ತು ಭಾರತ ಮಧ್ಯೆ ವಾರ್ ನಡೀತಾ ಇದೆ.
ಹಾಂ, ಹ್ಞೂ, ಹಾಂ,
ಎಷ್ಟು ಕಿಚ್ಚಿದೆ, ಹವಿದ ಜೋಶ್.
ಜೋಶ್ ಅಂದರೆ ಯಾವಾಗಲೂ ಹೈಯೇ ಇರುತ್ತೆ. ಇದೇ ಆಪರ್ಚುನಿಟಿಯಾಗಿ ನಾವು ಟ್ರೈನ್ ಆಗಿರ್ತೀವಿ, ಇದೇ ನಮ್ಮದು ಮೇನ್ ಮೋಟಿವೇಶನ್ ಇದೇ ಇರುತ್ತೆ.
ಹ್ಞೂ
ಇದೊಂದು ಚಾನ್ಸ್ ಸಿಗೋದು ತುಂಬ ಕಮ್ಮಿ. ಎಷ್ಟೊಂದು ಜನ ಇಷ್ಟು ಸರ್ವಿಸ್ ಮಾಡಿದರೆ ಇಷ್ಟೆಲ್ಲ ಚಾನ್ಸ್ ಸಿಕ್ಕಿರಲ್ಲ.
ಹ್ಞೂ ಶಾರ್ಟ್ ಟೈಮಲ್ಲಿ
ಇದೊಂದು ಚಾನ್ಸ್ ನನಗೆ ಇವಾಗ ಶಾರ್ಟ್ ಟೈಮಲ್ಲಿ ಸಿಕ್ಕಿದೆ. ನಾನು ಇದನ್ನು ಸರಿಯಾಗಿ ಯೂಸ್ ಮಾಡ್ಕೋಬೇಕನ್ನೋದು ನಂದು ಆಸೆ.
ಏನು ತಲೆಯಲ್ಲಿ ಓಡಿದೆ ಸದ್ಯಕ್ಕೆ? ಫ್ಯಾಮಿಲಿ ಒಂದು ಕಡೆಗೆ, ಕುಟುಂಬ ಒಂದು ಕಡೆ ಇದ್ದರೆ, ಇನ್ನಲ್ಲಿ ಯುದ್ಧ
ಸದ್ಯಕ್ಕೆ ಇವಾಗ ಫ್ಯಾಮ್ಲಿ ಇವಾಗ ಸೆಕೆಂಡ್ ಆಗುತ್ತೆ. ಈಗ ದೇಶ ಅನ್ನೋದು ಇವಾಗ ಫಸ್ಟ್ ಬರುತ್ತೆ.
ಫಸ್ಟ್ ಬರುತ್ತೆ.
ಹ್ಞೂ.
ಓಕೆ.